Hi guys, welcome back to LifeZone YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಬಂದಿರೋದು ನಮ್ಮ ಅಣ್ಣನ ಅಂಗಡಿಗೆ ಬಂದಿದ್ದೀನಿ, ಹಾಸನಾಂಬ ಅಯ್ಯಂಗಾರ್ ಕೇಕ್ ಮನೆ. ಬನ್ನಿ, ಅವ್ರ ಒಪಿನಿಯನ್ನ ಕೇಳೋಣ. ಏನೇನು ಐಟಮ್ಸ್ ಫೇಮಸ್ ಇದೆ, ಯಾವ ರೋಡಲ್ಲಿ ಲೊಕೇಟ್ ಆಗಿದೆ ಎಲ್ಲನೂ ಕೇಳ್ಕೊಳ್ಳೋಣ ಬನ್ನಿ. ಬನ್ನಿ, ನಮ್ಮ ಅಣ್ಣನ ಅಂಗಡಿಲಿ ಏನು ಸ್ಪೆಷಾಲಿಟಿ, ಯಾವ ಲೊಕೇಶನಲ್ಲಿ ಲೊಕೇಟ್ ಆಗಿದೆ ಎಲ್ಲನೂ ಕೇಳ್ಕೊಳ್ಳೋಣ. ಅಣ್ಣ, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಅಕ್ಕ, ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ನಿಮ್ಮ ಬೇಕರಿಲಿ ಏನು ಸ್ಪೆಷಾಲಿಟಿ?
ನಮ್ಮ ಬೇಕರಿ ಗೀ ಕೇಕ್ ಸ್ಪೆಷಲ್ ಇದೆ, brownie, lava, egg puff special ಇದೆ, ಹನಿ ಕೇಕು.
ಅಷ್ಟೇನಾ?
ಕುಕೀಸ್ ಇದೆ, ಕುಕೀಸ್ ಇದೆ, ಬಾದಾಮ್ ಕುಕೀಸ್ ಇದೆ, ಪೀನಟ್ ಕುಕೀಸ್ ಇದೆ, ಆಮೇಲೆ ಪನ್ನೀರ್ ರೋಲು, ಎಗ್ ರೋಲು ಎಲ್ಲ ಸ್ಪೆಷಲ್ ಇದೆ.
ಎಲ್ಲ ಬೇಕರಿ ಸಿಗೋದು ನಿಮ್ಮ ಬೇಕರಿಲಿ ಇದೆ. ನಿಮ್ಮ ಬೇಕರಿಲಿ ಏನು ಸ್ಪೆಷಲ್ ಏನು?
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ಗೀ ಕೇಕ್ ಅಂದರೆ ಸ್ಪೆಷಲ್, ಕ್ರಶ್ ಕೇಕ್ ಸ್ಪೆಷಲ್ ಇದೆ, ಪ್ಲೈನ್ ಕೇಕ್ ಇದೆ.
ಚಾಕ್ಲೇಟ್ ಬನ್ನು ಸ್ಪೆಷಲ್ ಇದೆ.
ಹೌದಾ? ಸರಿ.
ಬಾದಾಮ್ ಬಿಸ್ಕೆಟ್ಸ್ ಬಾದಾಮ್ ಬಿಸ್ಕೆಟ್ಸ್ ಕೋಕೋನಟ್ ಬಿಸ್ಕೆಟ್ಸ್ ಎಲ್ಲ ಸ್ಪೆಷಲ್ ಇಲ್ಲಿ.
ನಿಮ್ಮ ಬೇಕರಿ ಯಾವ ಲೊಕೇಟ್ ಆಗಿದೆ, ಯಾವ ಲೊಕೇಶನ್ ಅಲ್ಲಿ ಲೊಕೇಟ್ ಆಗಿದೆ?
ಕಾಡ್ಬಿಸ್ನಳ್ಳಿ ರೋಡಲ್ಲಿ, ಪಣತ್ತೂರಲ್ಲಿ, ಆ, ಪರಿಮಳ ಅಪಾರ್ಟ್ಮೆಂಟ್ ಅಪೋಸಿಟ್ ಇದೆ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಬ್ರೋ, ಇವಾಗ ತಂದ್ರಲ್ಲ ಕೇಕ್ ನೇಮ್ ಏನು?
ಹನಿ ಕೇಕ್ ಮೇಡಮ್. ಅದು ನಾವು ಡೈಲಿ ಸ್ಪೆಷಲ್ ಆಗಿ ಮಾಡ್ತೀವಿ. ಡೈಲಿ ನಮ್ಮ ಅಂಗಡಿಲಿ ಜಾಸ್ತಿ ಹೋಗುತ್ತೆ, ಚೆನ್ನಾಗಿ ಚೆನ್ನಾಗಿ ಹೋಗುತ್ತೆ.
ಅದೇ ಫೇಮಸ್ ನಿಮ್ಮ?
ಹಾಂ, ಅದೇ ಫೇಮಸ್ಸು. ಆಮೇಲೆ ಇನ್ನೂ ತುಂಬ ಸ್ಪೆಷಲ್ ಹೋಗ್ತವೆ ಐಟಮ್.
ಟೇಸ್ಟ್ ನೋಡ್ಬೋದು ಸರ್?
ಹಾಂ, ಟೇಸ್ಟ್ ನೋಡಿ, ಚೆನ್ನಾಗಿದೆ. ಎಲ್ಲರೂ ಅದನ್ನೇ ತಿಂತಾರೆ, ಚೆನ್ನಾಗಿದೆ.
ಬನ್ನಿ ಗೈಸ್, ಹನಿ ಕೇಕ್ ಇಲ್ಲಿ ಫೇಮಸ್ ಅಂತ. ಹನಿ ಕೇಕ್ನ ಟೇಸ್ಟ್ ನೋಡಿ, ಟೇಸ್ಟ್ ಹೇಗಿದೆ ಹೇಳೋಣ. ತುಂಬಾ ಚೆನ್ನಾಗಿದೆ, ಶುಗರ್ ಜಾಸ್ತಿ ಇಲ್ಲ, ಸಖತ್ತಾಗಿದೆ. ಬಾಯಲ್ಲಿ ಹಂಗೆ ಕಳ್ಳೋಗ್ತಿದೆ ಗೈಸ್. ತುಂಬಾ ಚೆನ್ನಾಗಿದೆ ಹನಿ ಕೇಕ್.
ಅವ್ರ ಬೇಕ್ರಿ ಕೇಕ್ನ ಅವರಿಗೆ ತಿನ್ನಿಸಿ ಟೇಸ್ಟ್ ಕೇಳ್ತಿದ್ದಾಳೆ ಗೈಸ್.
ತುಂಬಾ ಚೆನ್ನಾಗಿದೆ, ನನಗೆ ಅಂತೂ ಇಷ್ಟ ಆಯ್ತು ಗೈಸ್. ನೀವು ಬಂದು ಟ್ರೈ ಮಾಡ್ಬೋದು.
ಇದೆಲ್ಲ ಹೆಂಗ ಅನ್ನಿಸ್ತು ಚಿನ್ನಿ? ಇವರು ಹುಡುಗಿಗೆ ಟೆಡಿ ಬೇರ್ ಕೊಡೋಕೆ ಹೋಗ್ತಾ ಇದ್ದಾರೆ. ಟೆಡಿ ಬೇರ್ ಕೊಟ್ಟು ಪ್ರಪೋಸ್ ಮಾಡೋಕೆ ಹೋಗಿದ್ದಾರೆ. All the best bro.
Thanks bro.
All the best, ನಿಮ್ಮ ಲವ್ ಸಕ್ಸಸ್ ಆಗಲಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಇದೆಯಾ? ತಿನ್ನು. ಹೇಗಿದೆ ಟೇಸ್ಟು?
ಚೆನ್ನಾಗಿದೆ.
Thank you, thank you ಚಿನ್ನ.
ಬರೀ ಇಂಥದೆಯಾ? ಹಾಯ್ ಗೈಸ್, ಬೇಕ್ರಿ ಎಲ್ಲ ನೋಡಿಕೊಂಡು ರೂಮಿಗೆ ಬಂದ್ವಿ. ರೂಮಲ್ಲಿ ನಮ್ಮ ಅಕ್ಕ ಒಬ್ಬರೇ ಅಡುಗೆ ಮಾಡ್ತಾಯಿದ್ರು. ಸೊ ಅವರೊಬ್ಬರೇ ಅಡುಗೆ ಮಾಡ್ತಾಯಿದ್ದಾರಲ್ಲ ಅಂತ ಅಂದ್ಬಿಟ್ಟು ನಾವು ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದೀನಿ. ಹೆಲ್ಪ್ ಮಾಡಿ ಎಲ್ಲ ಆದಮೇಲೆ ಅಡುಗೆ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ತುಂಬ ದಿನ ಆಗಿತ್ತು ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ. ಯಾಕಂತಂದರೆ ಎಲ್ಲ ಅವ್ರವ್ರ ವರ್ಕಲ್ಲಿ ಅವ್ರವ್ರು ಬ್ಯುಸಿ ಇದ್ದಾರೆ. ಸೊ ಎಲ್ಲ ಒಂದೊಂದು ಕಡೆ ಸ್ಪ್ಲಿಟ್ ಆಗಿದ್ವಿ. ಸೊ ಹಾಗಾಗಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿ ಆದಮೇಲೆ ಮತ್ತೆ ನಾವು ಬಂದಿದ್ದು ಬೇಕ್ರಿಗೇ. ಬೇಕ್ರಿಗೆ ಬಂದು ನಮ್ಮ ಅಣ್ಣ ಮತ್ತೆ ತಿನ್ನು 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 ಅಂತ ಹಿಂಸೆ ಮಾಡಿ.
ಹಾಯ್ ಗೈಸ್, ಸ್ವೀಟ್ ಕತ್ಕೊ ತಿಂತಿದ್ದಾನೆ ಗೈಸ್.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ.
ಕೇಳಲ್ಲ ನೋಡಿ ಗೈಸ್.
ತಾನು ಉಂಡು ಮನೆಗೂ ತಗೋಗೋದು ಅಂತಾರಲ್ಲ, ಇದೆ ಬಾಸ್. ನಿಮ್ಮ ಹುಡುಗಿ ಕೊಡ್ಸಿದ ಗಿಫ್ಟ್ ಬ್ರೋ?
ಹಾಂ, ಶರ್ಟ್ ಕೊಡ್ಸಿದೆ.
ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾವ್ರ ನಾವು.
ನೋಡಿ ಗಾಯ್ಸ್.
ನಾನು ಗೊಂಬೆ ಕೊಡ್ಸಿದ್ದಕ್ಕೆ ನಮ್ಮ ಹುಡುಗಿ ಶರ್ಟ್ ಕೊಡ್ಸಿದೆ.
ನೋಡಿ, ಟೆಡಿ ಬೇರ್ ಕೊಟ್ಟು ರಿಟರ್ನ್ ಗಿಫ್ಟ್ ಆಗಿ ಶರ್ಟ್ ತಗೊಂಡ್ ಬಂದಿದ್ದಾರೆ ಗಾಯ್ಸ್.
ಪಾಪ, ನಮ್ಮ ಅಣ್ಣನ ಮುಖ ನೋಡಕ್ಕಾಗ್ತಿಲ್ಲ ಗೈಸ್. ನೋಡಿ ಗೈಸ್ ಇಲ್ಲಿ.
ನೋಡಿ guys.
ಮುಖ ನೋಡಕ್ಕಾಗ್ತಿಲ್ಲ ಗೈಸ್.
ಮೇಡಮ್ ಅವ್ರು ಇದೇ ಖುಷಿಗೆ ಅಲ್ಲಿರೋ ಕಸ್ಟಮರ್ ಹತ್ರ ರಿವ್ಯೂ ಕೇಳಿದ್ರು.
ಹಲೋ, ಪಪ್ಸು ಮತ್ತೆ ಸಮೋಸ ತಿಂದ್ರಲ್ಲ, ಟೇಸ್ಟ್ ಯಾವ ಥರ ಇದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆಂಟಿ, ಟೇಸ್ಟ್ ಯಾವ ಥರ ಇದೆ? ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಟೇಸ್ಟ್ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? Okay guys.
ಮನೆಗೆ ನೆಕ್ಸ್ಟ್ ವೀಕ್ ಬರ್ತೀವಿ ನಾವು, ನೆಕ್ಸ್ಟ್ ಸಂಡೇ. ಹಾಂ, ನೈನ್ ಡೇಸ್ ಬರ್ತೀವಿ. ನೆಕ್ಸ್ಟ್ ಸ್ಯಾಟರ್ಡೆ ಬರ್ತೀವಿ. ಸ್ಯಾಟರ್ಡೆ ಸ್ಕೂಲ್ ಮುಗಿಸ್ಕೊಂಡು.
ಬನ್ನಿ ನೆಕ್ಸ್ಟ್ ವೀಕ್ ಅವನು.
ಆಯ್ತಾ? ಸ್ಯಾಟರ್ಡೆ ಸ್ಕೂಲ್ ಮುಗಿಸ್ಕೊಂಡು ಬಾ.
ಸಂಡೇ ಬನ್ನಿ.
ಬಂದ್ರೆ.
ಬನ್ನಿ, ನಾವು ಸ್ಪೆಷಲಾಗಿ ಮಾಡ್ಕೊಡ್ತೀವಿ.
ಚಿಕನ್ ತಿನ್ನಲ್ಲ ನಾವು.
ನಿಮಗೆ ಏನು ಇಷ್ಟ ಆಗುತ್ತೆ ಅದು ಮಾಡ್ಕೊಡ್ತೀನಿ ಅನ್ನೋಚಿನಿ.
ಮಟನ್ ತಿನ್ನಲ್ಲ ಹಂಗಾರೆ, ಚಿಕನ್.
ನಿಮ್ಗೆ ಏನು ಕೇಳ್ಸಿ ಅದೇ ಮಾಡ್ಕೊಡ್ತೀವಿ.
ಹಂಗಾರೆ ಚಿಕನ್ ಬೇಡ, ನಾವು ಮಟನ್ ತಿಂತೀವಿ.
ಬಾಯ್.
ಕೊನೆಗೂ ಟೈಮ್ ಬಂದೇ ಬಿಡ್ತು ಗೈಸ್ ಮನೆಗೆ ಹೋಗೋದು. ಎಲ್ರಿಗೂ ಬಾಯ್ ಹೇಳಿ ಮನೆಗೆ ಹೋಗ್ತಿದ್ದೀವಿ guys. Already time five thirty ಆಗಿದೆ. ಮನೆಗೆ ಹೋಗಬೇಕು, ಬೇರೆ ಆಪ್ಷನ್ ಇಲ್ಲ. ಬಟ್ ಬಿಟ್ಟು ಹೋಗೋಕ್ಕಾಗ್ತಾಯಿಲ್ಲ. ನೂತನ್ಗೂ ತುಂಬ ಬೇಜಾರಾಗ್ತಿದೆ ಅಂತ ಗೈಸ್. ಮನೆಗೆ ಹೋದ್ಮೇಲೆ ಅಳು ಬರುತ್ತಂತೆ ಅವನಿಗೆ.
ಅಷ್ಟೇ.